ಮಕರ ರಾಶಿಯವರೇ, ನಿಮ್ಮನ್ನ ಅರ್ಥ ಮಾಡಿಕೊಳ್ಳುವುದು ಅಂದ್ರೆ ಗಟ್ಟಿಯಾದ ಕಲ್ಲನ್ನೊಡೆದು ಅದರೊಳಗಿನ ನೀರನ್ನು ಕುಡಿದಂತೆ. ನೀವು ಶನಿ ಮಹಾತ್ಮನ ಪ್ರೀತಿಯ ಮಕ್ಕಳು. ಕಷ್ಟ ಎನ್ನುವುದು ನಿಮಗೆ ಹೊಸದಲ್ಲ. ಹುಟ್ಟಿನಿಂದಲೇ ಜವಾಬ್ದಾರಿಗಳ ಭಾರ ಹೊತ್ತು ನಡೆದವರು ನೀವು. ಇಡೀ ಕುಟುಂಬ ನಗುತ್ತಿರಲಿ ಎಂದು ನಿಮ್ಮ ಸ್ವಂತ ಕನಸುಗಳನ್ನೇ ಸಮಾಧಿ ಮಾಡಿ ದುಡಿಯುವ ತ್ಯಾಗಜೀವಿಗಳು ನೀವು. ಆದರೆ ಮಕರ ರಾಶಿಯವರೇ, ಇವತ್ತು ರಾತ್ರಿ ಮಲಗುವ ಮುನ್ನ ನಿಮ್ಮ ಮನಸ್ಸನ್ನೊಮ್ಮೆ ಕೇಳಿ. ಎಲ್ಲರ ಕಣ್ಣೀರು ಒರೆಸುವ ನಿಮ್ಮ ಕಣ್ಣೀರು ಒರೆಸುವವರು ಯಾರಿದ್ದಾರೆ? ನೀವು ಜಗತ್ತಿನ ಎದುರು ಬೆಟ್ಟದಷ್ಟು ಧೈರ್ಯ ತೋರಿಸಬಹುದು. ಆದರೆ ಒಂಟಿಯಾದಾಗ ಮಗುವಿನಂತೆ ಅಳುತ್ತೀರಾ ಎನ್ನುವ ಸತ್ಯ ಆ ದೇವರಿಗೆ ಮಾತ್ರ ಗೊತ್ತು. ನಾನು ಯಾರಿಗೂ ಮೋಸ ಮಾಡಿಲ್ಲ, ಆದರೂ ನನ್ನ ಬದುಕಲ್ಲಿ ಯಾಕೆ ಇಷ್ಟೊಂದು ಪರೀಕ್ಷೆಗಳು ಎನ್ನುವ ಪ್ರಶ್ನೆ ನಿಮ್ಮನ್ನು ಕಾಡುತ್ತಿದೆಯಾ? ನೀವು ಎಷ್ಟೇ ದುಡಿದರೂ, ಎಷ್ಟೇ ಒಳ್ಳೆಯದು ಮಾಡಿದರೂ ಕೊನೆಗೆ ನಿಮಗೆ ಸಿಗುವುದು ಅವಗಣನೆ ಮತ್ತು ಒಂಟಿತನ ಮಾತ್ರನಾ? ಹಾಗಿದ್ರೆ ಎಚ್ಚರ. ನಿಮ್ಮ ಈ ಸೋಲಿಗೆ ಕಾರಣ ನಿಮ್ಮ ಗ್ರಹಚಾರವಲ್ಲ, ನಿಮ್ಮ ಸ್ವಭಾವದಲ್ಲಿ ಅಡಗಿರುವ ಆ ಒಂದು ಮೌನವಾದ ತಪ್ಪು. ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಬದುಕನ್ನೇ ಕತ್ತಲೆಯಲ್ಲಿಟ್ಟಿರುವ ಆ ರಹಸ್ಯಮೇನು, ನಿಮ್ಮ ಮೌನವೇ ನಿಮಗೆ ಹೇಗೆ ಶತ್ರುವಾಗುತ್ತಿದೆ ಮತ್ತು ಮಕರ ರಾಶಿಯವರು ನಿಜವಾದ ಯಶಸ್ಸನ್ನ ಕಾಣುವುದು ಹೇಗೆ ಎನ್ನುವುದನ್ನ ನಾನು ಎಳೆ ಎಳೆಯಾಗಿ ಬಿಚ್ಚಿಡಲಿದ್ದೇನೆ. ಇದು ಕೇವಲ ರಾಶಿ ಭವಿಷ್ಯವಲ್ಲ, ಇದು ನಿಮ್ಮ ಬದುಕಿನ ಕನ್ನಡಿ. ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಮಕರ ರಾಶಿಯವರೇ, ನಿಮ್ಮ ವ್ಯಕ್ತಿತ್ವವನ್ನ ಒಂದೇ ಮಾತಿನಲ್ಲಿ ಹೇಳಬೇಕೆಂದ್ರೆ ನೀವು ತೆಂಗಿನಕಾಯಿಯಂತೆ. ಹೊರಗಿನಿಂದ ನೋಡುವವರಿಗೆ ನೀವು ಕಠಿಣ, ಒರಟು ಮತ್ತು ಭಾವನೆಗಳೇ ಇಲ್ಲದ ಕಲ್ಲಂತೆ ಕಾಣಿಸ್ತೀರಿ. ಆದರೆ ನಿಮ್ಮ ಹತ್ತಿರ ಬಂದು ನಿಮ್ಮನ್ನು ಅರ್ಥ ಮಾಡಿಕೊಂಡವರಿಗೆ ಮಾತ್ರ ಗೊತ್ತು ಆ ಕಠಿಣ ಚಿಪ್ಪಿನ ಒಳಗೆ ಎಳನೀರಿನಂತಹ ಸಿಹಿಯಾದ ಮತ್ತು ಮೃದುವಾದ ಮನಸ್ಸಿದೆ ಎಂದು. ನಿಮ್ಮ ಬದುಕಿನ ಕೆಲವು ಆಶ್ಚರ್ಯಕರ ಮತ್ತು ಕಹಿಯಾದ ಸತ್ಯಗಳಿಲ್ಲಿವೆ. ಇವುಗಳನ್ನು ಕೇಳಿದ್ರೆ ನಿಮ್ಮ ಕಣ್ಣಲ್ಲಿ ನೀರು ಬರಬಹುದು. ಕಣ್ಣೀರು ನುಂಗುವ ಕಲೆ. ಮಕರ ರಾಶಿಯವರು ತಮ್ಮ ನೋವನ್ನು ಜಗತ್ತಿಗೆ ತೋರಿಸಲು ಇಷ್ಟಪಡುವುದಿಲ್ಲ. ನಿಮಗೆ ಎಷ್ಟೇ ದುಃಖವಾದರೂ ಕತ್ತಲ ಕೋಣೆಯಲ್ಲಿ ಅಥವಾ ಬಾತ್ರೂಮ್ನಲ್ಲಿ ಒಬ್ಬರೇ ಅತ್ತು ಕಣ್ಣೀರು ಒರೆಸಿಕೊಂಡು ಹೊರಗೆ ಬರ್ತೀರಿ. ಹೊರಗಿನ ಪ್ರಪಂಚಕ್ಕೆ ನನಗೇನೂ ಆಗಿಲ್ಲ, ನಾನು ಸ್ಟ್ರಾಂಗ್ ಎಂದು ನಟಿಸ್ತಾ ನಾಟಕ ಆಡ್ತೀರಿ. ನಿಮ್ಮ ಈ ಮೌನವೇ ನಿಮ್ಮನ್ನು ಕೊಲ್ಲುತ್ತಿದೆ ಎನ್ನುವುದು ಸುಳ್ಳೇ. ಚಿಕ್ಕ ವಯಸ್ಸಿನಲ್ಲೇ ದೊಡ್ಡ ಜವಾಬ್ದಾರಿ. ಶನಿ ಮಹಾತ್ಮನ ಪ್ರಭಾವದಿಂದಾಗಿ ಮಕರ ರಾಶಿಯವರು ಆಟ ಆಡುವ ವಯಸ್ಸಿನಲ್ಲೇ ಮನೆಯ ಜವಾಬ್ದಾರಿ ಹೊರಬೇಕಾಗುತ್ತದೆ. ನಿಮ್ಮ ಬಾಲ್ಯ, ನಿಮ್ಮ ಕನಸುಗಳು, ನಿಮ್ಮ ಆಸೆಗಳು ಎಲ್ಲವನ್ನೂ ಕುಟುಂಬಕ್ಕಾಗಿ ತ್ಯಾಗ ಮಾಡಿರುತ್ತೀರಿ. ಆದರೆ ದುರಂತ ಏನೆಂದರೆ, ನೀವು ಇಷ್ಟೆಲ್ಲ ತ್ಯಾಗ ಮಾಡಿದ್ರೂ ನಿಮ್ಮ ಮನೆಯವರು ಅದನ್ನ ನಿನ್ನ ಕರ್ತವ್ಯ ಎಂದು ಭಾವಿಸುತ್ತಾರೆ ಹೊರತು ಅದಕ್ಕೆ ತ್ಯಾಗದ ಬೆಲೆ ಕೊಡುವುದಿಲ್ಲ. ತಪ್ಪು ತಿಳುವಳಿಕೆಯ ಸರಮಾಲೆ. ನೀವು ಪ್ರೀತಿಯನ್ನ ಮಾತಿನಲ್ಲಿ ತೋರಿಸುವವರಲ್ಲ, ಕೃತಿಯಲ್ಲಿ, ಅಂದ್ರೆ ಕೆಲಸದಲ್ಲಿ ತೋರಿಸುವವರು. ನಿಮ್ಮ ಸಂಗಾತಿಗೋ ಅಥವಾ ಮಕ್ಕಳಿಗೋ ಹೊಟ್ಟೆ ತುಂಬ ಊಟ ಸಿಗಲಿ, ಅವರು ಚೆನ್ನಾಗಿರಲಿ ಎಂದು ನೀವು ಹಗಲು ರಾತ್ರಿ ಕತ್ತೆಯಂತೆ ದುಡಿಯುತ್ತೀರಿ. ಆದರೆ ನಿಮ್ಮ ಈ ಕೆಲಸದ ಹುಚ್ಚು ನೋಡಿ ಮನೆಯವರು ಇವರಿಗೆ ದುಡ್ಡೇ ಮುಖ್ಯ, ನಮ್ಮ ಮೇಲೆ ಪ್ರೀತಿಯಿಲ್ಲ ಎಂದು ನಿಮ್ಮನ್ನ ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾರೆ. ಪ್ರೀತಿಗಾಗಿ ದುಡಿಯುವ ನಿಮಗೆ ಸಿಗುವುದು ಮಾತ್ರ ಅವಗಣನೆ. ಇಲ್ಲಿ ಒಂದು ಕುತೂಹಲಕಾರಿ ಪ್ರಶ್ನೆ ಎದುರಾಗುತ್ತೆ. ಮಕರ ರಾಶಿಯವರೇ, ನೀವು ಯಾರಿಗೂ ಕೆಟ್ಟದನ್ನು ಬಯಸುವುದಿಲ್ಲ, ಮೋಸ ಮಾಡುವುದಿಲ್ಲ. ಆದರೂ ನೀವು ನಂಬಿದ ಸ್ನೇಹಿತರೇ ನಿಮಗೆ ಬೆನ್ನಿಗೆ ಚೂರಿ ಹಾಕುತ್ತಾರೆ. ನೀವು ಸಾಲ ಮಾಡಿ ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡುತ್ತೀರಿ. ಆದರೆ ನಿಮಗೆ ಕಷ್ಟ ಬಂದಾಗ ಒಂದು ರೂಪಾಯಿ ಕೊಡುವವರಿರುವುದಿಲ್ಲ.
ಇಷ್ಟೆಲ್ಲ ಅನುಭವ ಆದರೂ ಮತ್ತೆ ಮತ್ತೆ ಅದೇ ತಪ್ಪುಗಳನ್ನ ಮಾಡುತ್ತಾ ಅದೇ ಜನರನ್ನ ನಂಬಿ ಮೋಸ ಹೋಗುತ್ತಿದ್ದೀರಲ್ಲ, ಇದಕ್ಕೆ ಕಾರಣವೇನು? ನಿಮ್ಮ ಯಶಸ್ಸನ್ನು ಮತ್ತು ನಿಮ್ಮ ನೆಮ್ಮದಿಯನ್ನು ತಡೆದು ನಿಲ್ಲಿಸಿರುವ ಆ ಶನಿ ಹಿಡಿದ ಶಾಪ ಯಾವುದು? ಮಕರ ರಾಶಿಯವರೇ, ಇವತ್ತು ನೀವು ಈ ವಿಡಿಯೋ ನೋಡ್ತಿದ್ದೀರಾ ಅಂದ್ರೆ ನನ್ನ ಕಷ್ಟ ಕೇಳೋರು ಯಾರೂ ಇಲ್ವಲ್ಲಪ್ಪ ಅಂತ ನೀವು ಪಟ್ಟಿರೋ ಒಂಟಿತನದ ವೇದನೆಗೆ ಕೊನೆಗೂ ಒಂದು ದಾರಿ ಸಿಕ್ಕಿದೆ ಅಂತಲೇ ಅರ್ಥ. ನೀವಿಷ್ಟು ದಿನ ಜಗತ್ತಿನ ಮುಂದೆ ನಗ್ತಾ ಕತ್ತಲಲ್ಲಿ ಅತ್ತಿದ್ದು ಸಾಕು. ನಮ್ಮ ಈ ಗೆಲುವಿನ ಬೆಳಕು ಕುಟುಂಬದಲ್ಲಿ ಇವತ್ತು ಐವತ್ತು ಸಾವಿರಕ್ಕೂ ಹೆಚ್ಚು ನಿಮ್ಮಂತಹ ತ್ಯಾಗಜೀವಿಗಳು ಒಂದಾಗಿದ್ದಾರೆ. ಇಲ್ಲಿ ನಿಮ್ಮ ಮೌನವನ್ನು ಅರ್ಥ ಮಾಡಿಕೊಳ್ಳುವವರಿದ್ದಾರೆ. ನಿಮ್ಮ ತ್ಯಾಗಕ್ಕೆ ಬೆಲೆ ಸಿಗುವಂಥ ದಾರಿಯನ್ನು ನಾವು ಹುಡುಕೋಣ. ನೀವಿನ್ನು ಮುಂದೆ ಒಂಟಿಯಲ್ಲ, ನಾವಿದ್ದೇವೆ ನಿಮ್ಮ ಜೊತೆ. ಈ ಮಾತುಗಳು ನಿಮ್ಮ ಮನಸ್ಸಿನ ಭಾರವನ್ನು ಸ್ವಲ್ಪವಾದರೂ ಕಡಿಮೆ ಮಾಡಿದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಮ್ಮ ಈ ಪ್ರೀತಿಯ ಕುಟುಂಬದ ಜೊತೆ ಸದಾ ಇರಲು ಈಗಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಗೆಲುವೇ ನಮ್ಮ ಗುರಿ. ಸರಿ, ಈಗ ನಿಮ್ಮ ಎದೆ ನಡುಗಿಸುವ, ನೀವು ದೇವರಿಗಿಂತ ಹೆಚ್ಚಾಗಿ ನಂಬಿದವರೇ ನಿಮಗೆ ಹೇಗೆ ವಿಷವಾಗುತ್ತಿದ್ದಾರೆ, ನಿಮ್ಮ ಬದುಕನ್ನೇ ಕತ್ತಲ ಮಾಡುತ್ತಿರುವ ಆ ಮೌನದ ರಹಸ್ಯವೇನು ಎನ್ನುವುದನ್ನು ನೋಡೋಣ ಬನ್ನಿ. ಮಕರ ರಾಶಿಯವರೇ, ಈಗ ನಿಮ್ಮ ಎದೆಯ ಆಳದಲ್ಲಿ ಹುದುಗಿರುವ ಆ ಕಹಿಯಾದ ಸತ್ಯವನ್ನ ಎದುರಿಸುವ ಸಮಯ ಬಂದಿದೆ. ನೀವು ಬೇರೆಯವರಿಗಾಗಿ ದೇವಸ್ಥಾನ ಕಟ್ಟುವ ಶಿಲ್ಪಿಗಳು ನಿಜ. ಆದರೆ ವಿಪರ್ಯಾಸವೇನೆಂದ್ರೆ ಇಂದು ನೀವೇ ಕಷ್ಟಪಟ್ಟು ಕಟ್ಟಿದ ಆ ಮನೆಯಲ್ಲಿ ನೀವು ಪರಕೀಯರಂತೆ, ಅನಾಥರಂತೆ ಬದುಕುತ್ತಿದ್ದೀರಿ. ನಿಮ್ಮ ಈ ಶೋಚನೀಯ ಪರಿಸ್ಥಿತಿಗೆ ಕಾರಣ ನಿಮ್ಮ ಹಣೆಬರಹವಲ್ಲ ಅಥವಾ ಶನಿ ಮಹಾತ್ಮನೂ ಅಲ್ಲ. ಅದಕ್ಕೆ ನಿಜವಾದ ಕಾರಣ ನಿಮ್ಮ ರಕ್ತದಲ್ಲೇ ಬೆರೆತು ಹೋಗಿರುವ ಆ ಅತಿಯಾದ ಸಹನೆ ಮತ್ತು ಮೌನ ಎಂಬ ಮಾರಕ ರೋಗ. ಇವತ್ತಿನ ನಿಮ್ಮ ಬದುಕನ್ನ ದಿನೇ ದಿನೇ ನರಕ ಮಾಡುತ್ತಿರುವ ಆ ಮೂರು ಭಯಂಕರ ತಪ್ಪುಗಳಿಲ್ಲಿವೆ. ಒಂದು, ಅತಿಯಾಗಿ ಲಭ್ಯವಿರುವುದು. ಮಕರ ರಾಶಿಯವರೇ, ಒಂದು ಕಟು ಸತ್ಯವನ್ನು ತಿಳ್ಕೊಳ್ಳಿ. ಅಂಗಡಿಯಲ್ಲಿ ಸುಲಭವಾಗಿ ಸಿಗುವ ವಸ್ತುವಿಗೆ ಯಾವತ್ತೂ ಬೆಲೆ ಇರುವುದಿಲ್ಲ. ಕಷ್ಟಪಟ್ಟು ಪಡೆದ ವಸ್ತುವಿಗೆ ಮಾತ್ರ ಜಗತ್ತು ಬೆಲೆ ಕೊಡುತ್ತದೆ. ಆದರೆ ನೀವು ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಎಷ್ಟು ಸುಲಭವಾಗಿ ಸಿಗುತ್ತೀರಿ ಅಂದ್ರೆ ಅವರಿಗೆ ನಿಮ್ಮ ಬೆಲೆಯೇ ಇಲ್ಲದಂತಾಗಿದೆ. ಯಾರೇ ಕರೆದರೂ ನಿಮ್ಮ ಕೋಟಿ ರೂಪಾಯಿ ಬೆಲೆ ಬಾಳುವ ಕೆಲಸವನ್ನ ಬದಿಗಿಟ್ಟು ಓಡ್ತೀರಿ. ನಿಮ್ಮ ಆರೋಗ್ಯವನ್ನೂ ಲೆಕ್ಕಿಸದೆ ಅವರ ಕೆಲಸ ಮಾಡಿಕೊಡುತ್ತೀರಿ. ಆದರೆ ನೆನಪಿಡಿ, ನೀವು ಎಲ್ಲರಿಗೂ ಸದಾಕಾಲ ಅವೈಲಬಲ್ ಆಗಿದ್ರೆ ಜನ ನಿಮ್ಮನ್ನ ಆಪದ್ಬಾಂಧವ ಎಂದು ಕರೆಯುವುದಿಲ್ಲ. ಬದಲಾಗಿ ಇವನಿಗೆ ಬೇರೆ ಕೆಲಸ ಇಲ್ಲ, ಯಾವಾಗ ಕರೆದ್ರೂ ಬರ್ತಾನೆ ಎಂದು ಕೀಳಾಗಿ ಕಾಡುತ್ತಾರೆ. ನಿಮ್ಮ ಈ ಒಳ್ಳೆಯತನವೇ ಇಂದು ಅವರಿಗೆ ತಾತ್ಸಾರ್ಯವಾಗಿದೆ. ನೀವು ಬಾಗಿದಷ್ಟು ಜನ ನಿಮ್ಮನ್ನ ತುಳಿಯುತ್ತಾರೆ. ಮೌನ ಎಂಬ ಆತ್ಮಹತ್ಯೆ. ನಿಮಗೆ ಎಷ್ಟೇ ಕಷ್ಟ ಬಂದರೂ ಬಾಯ್ಬಿಟ್ಟು ಕೇಳಲ್ಲ. ನನ್ನ ಕಷ್ಟ ಅವರಿಗೆ ಅರ್ಥ ಆಗಲ್ವಾ, ನಾನೇ ಹೇಳಬೇಕಾ ಎಂದು ನೀವು ಸ್ವಾಭಿಮಾನದಿಂದಲೋ ಅಥವಾ ಸಂಕೋಚದಿಂದಲೋ ಸುಮ್ಮನಿರುತ್ತೀರಿ. ಆದರೆ ಈ ಕಲಿಯುಗದಲ್ಲಿ ಅಳುವ ಮಗುವಿಗೆ ಮಾತ್ರ ತಾಯಿ ಹಾಲು ಕೊಡೋದು. ನೀವು ಹೇಳಿಕೊಳ್ಳದಿದ್ದರೆ ನಿಮ್ಮ ನೋವು ಹೆತ್ತ ತಾಯಿಗೂ ತಿಳಿಯುವುದಿಲ್ಲ. ದುರಂತ ಏನೆಂದರೆ ನಿಮ್ಮ ಈ ಮೌನವನ್ನ ಜನ ಧಿಮಾಕು, ಜಂಬ ಅಥವಾ ದರ್ಪ ಎಂದು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಿದ್ದಾರೆ. ನೀವು ಒಳಗೊಳಗೆ ಕೊರಗುತ್ತಾ ಮಾನಸಿಕವಾಗಿ ಕುಗ್ಗಿ ಹೋಗುತ್ತಿದ್ದೀರಿ. ಆದರೆ ಜಗತ್ತು ನಿಮ್ಮನ್ನ ಕಟುಕ ಎಂದು ಕರೆಯುತ್ತಿದೆ. ಇದಕ್ಕಿಂತ ದೊಡ್ಡ ಶಿಕ್ಷೆ ಬೇರೆ ಇದೆಯಾ? ಹಾವುಗಳಿಗೆ ಹಾಲು ಉಣ್ಣಿಸುವ ಅಭ್ಯಾಸ.
ಇದು ಮಕರ ರಾಶಿಯವರ ಅತಿ ದೊಡ್ಡ ದೌರ್ಬಲ್ಯ. ಯಾರು ಸೋಮಾರಿಗಳೋ, ಯಾರು ಕಷ್ಟ ಅಂತ ಸುಳ್ಳು ನಾಟಕ ಆಡ್ತಾರೋ ಅಂಥವರನ್ನ ನೋಡಿ ನೀವು ಕರಗಿಬಿಡ್ತೀರಿ. ನಿಮ್ಮ ಬಳಿ ಇಲ್ಲದಿದ್ರೂ ಸಾಲ ಮಾಡಿಯಾದ್ರೂ ಅವರಿಗೆ ಸಹಾಯ ಮಾಡ್ತೀರಿ. ಆದರೆ ನೀವು ಯಾರನ್ನ ಹೆಗಲ ಮೇಲೆ ಹೊತ್ತು ಮೆರೆಸಿದ್ದೀರೋ ಇವತ್ತು ಅವರೇ ನಿಮ್ಮ ತಲೆ ಮೇಲೆ ಕುಳಿತು ನಿಮ್ಮ ಕಿವಿಯನ್ನೇ ಕಚ್ಚುತ್ತಾ ಇದ್ದಾರೆ. ನೀವು ಬೆಳೆಸಿದವರೇ ಇವತ್ತು ನಿಮ್ಮ ಏಳಿಗೆಯನ್ನ ಸಹಿಸದೆ ನಿಮ್ಮ ವಿರುದ್ಧ ಸಂಚು ಮಾಡುತ್ತಿದ್ದಾರೆ. ನಾನಿವರಿಗಾಗಿ ಪ್ರಾಣವನ್ನೇ ಕೊಟ್ಟೆ, ಆದರೆ ಇವರು ನನಗೆ ಮಾಡಿದ್ದು ಇಷ್ಟೇನಾ ಎನ್ನುವ ಪ್ರಶ್ನೆ ನಿಮ್ಮನ್ನೇ ಜೀವಂತವಾಗಿ ಸಾಯಿಸುತ್ತಿದೆ.
ಎಚ್ಚರಿಕೆ! ಮಕರ ರಾಶಿಯವರೇ, ನೀವು ಕತ್ತಲೆಯಲ್ಲಿ ಉರಿಯುವ ಮೇಣದ ಬತ್ತಿಯಂತೆ. ಬೇರೆಯವರಿಗೆ ಬೆಳಕು ನೀಡಲು ನಿಮ್ಮನ್ನೇ ನೀವು ಹನಿಹನಿಯಾಗಿ ಕರಗಿಸಿಕೊಳ್ಳುತ್ತಿದ್ದೀರಿ. ಆದರೆ ಕೊನೆಗೆ ಆ ಜನ ಬೆಳಕನ್ನು ಆನಂದಿಸುತ್ತಾರೆ, ಕರಗಿದ ಮೇಣವನ್ನು ಕಸಕ್ಕೆ ಎಸೆಯುತ್ತಾರೆ. ನೀವು ಇನ್ನೊಬ್ಬರಿಗಾಗಿ ಬದುಕಿದ್ದು ಸಾಕು. ಈಗಲಾದರೂ ಎಚ್ಚೆತ್ತುಕೊಳ್ಳದಿದ್ರೆ ನಿಮ್ಮ ವೃದ್ಧಾಪ್ಯದಲ್ಲಿ ನಿಮ್ಮನ್ನು ನೋಡಿಕೊಳ್ಳಲು ಅಥವಾ ಒಂದು ತೊಟ್ಟು ನೀರು ಕೊಡಲು ಕೂಡ ಆ ದೇವರು ಬರುವುದಿಲ್ಲ. ಮಕರ ರಾಶಿಯವರೇ, ಇಲ್ಲಿಯವರೆಗೆ ನಿಮ್ಮ ಕಷ್ಟಗಳನ್ನು ಕೇಳಿ ನಿಮ್ಮ ಮನಸ್ಸು ಭಾರವಾಗಿರಬಹುದು. ಆದರೆ ಚಿಂತೆಬೇಡಿ. ಶನಿ ಮಹಾತ್ಮ ಕಷ್ಟಗಳನ್ನು ಕೊಡೋದು ನಿಮ್ಮನ್ನು ಸೋಲಿಸುವುದಕ್ಕಲ್ಲ, ನಿಮ್ಮನ್ನು ಗಟ್ಟಿಗೊಳಿಸುವುದಕ್ಕೆ. ನೀವು ಅಂದುಕೊಂಡರೆ ಇಡೀ ಜಗತ್ತನ್ನೇ ಆಳಬಲ್ಲ ಶಕ್ತಿ ನಿಮ್ಮಲ್ಲಿದೆ. ಆದರೆ ಅದಕ್ಕೆ ನೀವು ಈ ಕ್ಷಣದಿಂದಲೇ ಬದಲಾಗಬೇಕು. ನಿಮ್ಮ ಬದುಕಿನ ದಿಕ್ಕನ್ನೇ ಬದಲಿಸುವ ಆ ಮೂರು ಸಂಜೀವಿನಿ ಮಂತ್ರಗಳು ಇಲ್ಲಿವೆ. ಒಂದು, ಇಲ್ಲ ಎನ್ನಲು ಕಲಿಯಿರಿ. ಇದು ನಿಮಗೆ ಕಷ್ಟವಾಗಬಹುದು, ಆದರೆ ಇದು ನಿಮ್ಮ ಬದುಕಿಗೆ ಅನಿವಾರ್ಯ. ಇನ್ಮುಂದೆ ಯಾರಾದರೂ ತಮ್ಮ ಕೆಲಸಕ್ಕಾಗಿ ನಿಮ್ಮ ಹತ್ತಿರ ಬಂದ್ರೆ ನಿಮ್ಮ ಕೆಲಸ ಮತ್ತು ಆರೋಗ್ಯವನ್ನು ನೋಡಿಕೊಂಡು ಉತ್ತರ ಕೊಡಿ. ಎಲ್ಲದಕ್ಕೂ ತಲೆಯಲ್ಲಾಡಿಸಬೇಡಿ. ನೀವು ಯಾವಾಗ ಇಲ್ಲ ಅನ್ನೋದನ್ನ ಕಲ್ತ್ಕೊಳ್ತೀರೋ ಅವತ್ತೇ ಜನರಿಗೆ ನಿಮ್ಮ ನಿಜವಾದ ಬೆಲೆ ಗೊತ್ತಾಗೋದು. ನೆನ್ಪಿಡಿ, ರಸ್ತೆಯಲ್ಲಿ ಬಿದ್ದಿರೋ ಕಲ್ಲಿಗೆ ಬೆಲೆಯಿಲ್ಲ, ಆದರೆ ಲಾಕರ್ನಲ್ಲಿರೋ ವಜ್ರಕ್ಕೆ ಬೆಲೆ ಇದೆ. ನೀವು ವಜ್ರದ ಹಾಗೆ ದುರ್ಲಭವಾಗಿರಿ, ಆಗ ಜಗತ್ತು ನಿಮ್ಮ ಕಾಲಡೆಗೆ ಬರುತ್ತೆ. ಎರಡು, ನಿಮ್ಮ ಮೌನವನ್ನು ಮುರಿಯಿರಿ. ತ್ಯಾಗ ಮಾಡುವುದು ದೊಡ್ಡ ಗುಣ ನಿಜ, ಆದರೆ ಅದು ನಿಮ್ಮ ಪ್ರಾಣಕ್ಕೆ ಕುತ್ತು ತರುವಾಗ ಮೌನವಾಗಿರುವುದು ಮೂರ್ಖತನ. ನಿಮ್ಮ ಸಂಗಾತಿಗೋ ಮಕ್ಕಳಿಗೋ ಅಥವಾ ಬಾಸ್ಗೋ ನಿಮ್ಮ ನೋವು ಅರ್ಥವಾಗ್ತಿಲ್ಲ ಎಂದಾಗ ಕೂತು ಅಳಬೇಡಿ. ನೇರವಾಗಿ ಹೋಗಿ ಕಣ್ಣಲ್ಲಿ ಕಣ್ಣಿಟ್ಟು ನಿಮ್ಮ ಸಮಸ್ಯೆಯನ್ನು ಹೇಳಿಕೊಳ್ಳಿ. ನನಗೂ ನೋವಾಗುತ್ತೆ, ನನಗೂ ವಿಶ್ರಾಂತಿ ಬೇಕು ಎಂದು ಹಕ್ಕಿನಿಂದ ಕೇಳಿ. ಬಾಯಿ ಬಿಟ್ರೆ ಮಾತ್ರ ಬದುಕು ಅನ್ನೋದನ್ನ ಮರಿಬೇಡಿ. ಮೂರು, ನಿಮ್ಮನ್ನು ನೀವು ಪ್ರೀತಿಸಿ. ನೀವು ಜಗತ್ತನ್ನೇ ಪ್ರೀತಿಸಿದ್ರಿ, ಆದರೆ ಕನ್ನಡಿ ಮುಂದೆ ನಿಂತು ನಿಮ್ಮನ್ನು ನೀವು ಎಂದಾದರೂ ಪ್ರೀತಿಸಿದ್ದೀರಾ? ಇನ್ಮುಂದೆ ನಿಮ್ಮ ಮೊದಲ ಆದ್ಯತೆ ನೀವೇ ಆಗಿರಬೇಕು. ನಿಮ್ಮ ಆರೋಗ್ಯ, ನಿಮ್ಮ ಸಂತೋಷ, ನಿಮ್ಮ ನೆಮ್ಮದಿ, ಇದಕ್ಕೆ ಮೊದಲ ಸ್ಥಾನ ಕೊಡಿ. ನಿಮ್ಮ ಪಾತ್ರೆಯಲ್ಲಿ ಊಟ ಇದ್ರೆ ಮಾತ್ರ ನೀವು ಬೇರೆಯವರಿಗೆ ಬಡಿಸಲು ಸಾಧ್ಯ. ನೀವು ಖಾಲಿಯಾಗಬೇಡಿ, ನಿಮ್ಮನ್ನು ನೀವು ತುಂಬಿಕೊಳ್ಳಿ. ಈಗ ನಿಮ್ಮ ಸರದಿ. ಮಕರ ರಾಶಿಯವರೇ, ಈ ವಿಡಿಯೋದಲ್ಲಿ ನಾನು ಹೇಳಿದ ಪ್ರತಿಯೊಂದು ಮಾತು ನಿಮ್ಮದೇ ಬದುಕಿನ ಕಥೆ ಅಂತ ಅನ್ನಿಸ್ತಿದ್ಯಾ? ಅಯ್ಯೋ, ನಾನು ಇಷ್ಟು ವರ್ಷ ಇದೇ ತಪ್ಪು ಮಾಡ್ದೆ ಅಲ್ವಾ ಅಂತ ಪಶ್ಚಾತ್ತಾಪ ಆಗ್ತಿದ್ಯಾ?
ನಮ್ಮ ಈ ಗೆಲುವಿನ ಬೆಳಕು ಕುಟುಂಬದಲ್ಲಿ ನೀವೊಬ್ರೇ ಅಲ್ಲ, ನಿಮ್ಮಂತೆ ನೋವುಂಡು ಬೆಂದ ಐವತ್ತು ಸಾವಿರಕ್ಕೂ ಹೆಚ್ಚು ಜೀವಗಳು ಇಲ್ಲಿವೆ. ನಿಮ್ಮ ಮನಸ್ಸಿನ ಭಾರ ಇಳಿಯಬೇಕು ಅಂದ್ರೆ ನೀವು ಮನಸ್ಸು ಬಿಚ್ಚಿ ಮಾತನಾಡಬೇಕು. ಹಾಗಿದ್ರೆ ಈಗಲೇ ಕಮೆಂಟ್ ಬಾಕ್ಸ್ನಲ್ಲಿ ನೂರು ಪ್ರತಿಶತ ಸತ್ಯ ಎಂದು ಬರೆಯಿರಿ, ಅಥವಾ ನಾನು ಇನ್ಮುಂದೆ ನನಗಾಗಿ ಬದುಕ್ತೀನಿ ಎಂದು ಶಪಥ ಮಾಡಿ ಕಮೆಂಟ್ ಮಾಡಿ. ನೀವು ಮಾಡುವ ಪ್ರತಿಯೊಂದು ಕಮೆಂಟ್ ನಿಮ್ಮಂತಹ ಇನ್ನೊಬ್ಬ ಮಕರ ರಾಶಿಯವರಿಗೆ ಬದುಕುವ ಧೈರ್ಯ ನೀಡಬಹುದು. ಯೋಚನೆ ಮಾಡಬೇಡಿ, ಈಗಲೇ ಬರೆಯಿರಿ. ಮಕರ ರಾಶಿಯವರೇ, ಕೊನೆಯದಾಗಿ ಒಂದು ಮಾತು. ನೀವು ಶನಿ ಮಹಾತ್ಮನ ಮಕ್ಕಳು, ಕಬ್ಬಿಣದಂತೆ ಗಟ್ಟಿಯಾದವರು. ಬೆಂಕಿಯಲ್ಲಿ ಬೆಂದರೆ ಚಿನ್ನಕ್ಕೆ ಹೊಳಪು ಬರೋದು. ಇಷ್ಟು ದಿನ ನೀವು ಅನುಭವಿಸಿದ ಕಷ್ಟ, ಅಪಮಾನಗಳೆಲ್ಲವೂ ನಿಮ್ಮನ್ನು ಇನ್ನಷ್ಟು ಗಟ್ಟಿಯಾಗಿಸಲು ಬಂದ ಪರೀಕ್ಷೆಗಳಷ್ಟೇ. ಇಂದಿನಿಂದ ನಿಮ್ಮ ತ್ಯಾಗವನ್ನು ನಿಲ್ಲಿಸಿ ನಿಮ್ಮ ಏಳಿಗೆಯ ಕಡೆ ಗಮನ ಕೊಡಿ. ಯಾವಾಗ ನೀವು ನಿಮ್ಮನ್ನು ಪ್ರೀತಿಸಲು ಶುರು ಮಾಡ್ತೀರೋ ಆಗ ಇಡೀ ಪ್ರಪಂಚವೇ ನಿಮ್ಮನ್ನು ಪ್ರೀತಿಸಲು ಸಾಲಾಗಿ ನಿಲ್ಲುತ್ತದೆ. ನಮ್ಮ ಈ ಗೆಲುವಿನ ಬೆಳಕು ಕುಟುಂಬಕ್ಕೆ ನೀವು ನೀಡುತ್ತಿರುವ ಪ್ರೀತಿ ಅಪಾರ. ನಿಮ್ಮ ಬದುಕಿನ ಪ್ರತಿ ಕಷ್ಟದಲ್ಲೂ ಕತ್ತಲಲ್ಲೂ ಕೈಹಿಡಿದು ನಡೆಸಲು ಈ ನಿಮ್ಮ ಗೆಳೆಯ ಸದಾ ಸಿದ್ಧನಿದ್ದೇನೆ. ಈ ವಿಡಿಯೋದಲ್ಲಿನ ಮಾತುಗಳು ನಿಮ್ಮ ಕಣ್ಣೀರು ಒರೆಸಿದ್ದರೆ ಇದನ್ನ ನಿಮ್ಮ ಮಕರ ರಾಶಿಯ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ತಪ್ಪದೆ ಶೇರ್ ಮಾಡಿ. ಅವರಿಗೂ ಬದುಕುವ ಧೈರ್ಯ ಸಿಗಲಿ. ಒಂದು ವೇಳೆ ನೀವು ಇನ್ನೂ ನಮ್ಮ ಕುಟುಂಬಕ್ಕೆ ಸೇರಿಲ್ಲ ಅಂದ್ರೆ ಇಂತಹ ನೈಜ ಮತ್ತು ಬದುಕಿಗೆ ಹತ್ತಿರವಾದ ವಿಷಯಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಬದುಕಿನ ಕತ್ತಲು ಸರಿದು ಶಾಶ್ವತವಾದ ಗೆಲುವಿನ ಬೆಳಕು ಮೂಡಲಿ ಎಂದು ಹಾರೈಸುತ್ತೇನೆ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ನಗ್ನಗ್ತಾ ಇರಿ, ನೆಮ್ಮದಿಯಾಗಿರಿ. ವಂದನೆಗಳು.